ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ನಾಗರ ಪಂಚಮಿಯ ಹಬ್ಬವನ್ನು ಸಡಗರ ಸಂಭ್ರಮದೊಂದಿಗೆ ಆಚರಿಸಿದರು. ವಿಶೇಷವಾಗಿ ಮಹಿಳೆಯರು ಹಾಗೂ ಮಕ್ಕಳು ನಾಗಮೂರ್ತಿಗೆ ಹಾಲೆರೆಯುವ ಮೂಲಕ ಹಲವು ರೀತಿಯ ಸಿಹಿ ಉಂಡೆಗಳನ್ನು ಹಾಗೂ ಕಡಲೆಕಾಳು ಉಸುಳಿಯನ್ನು ಕಲ್ಲು ನಾಗರನಿಗೆ ನೈವೇದ್ಯ ಮಾಡಿ ದೀಪ ಬೆಳಗಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಯುವತಿಯರು ವಿಶೇಷವಾಗಿ ವಿವಿಧ ಬಣ್ಣಗಳ ಹೊಸ ಬಟ್ಟೆಯನ್ನು ಉಟ್ಟು ಜೋಕಾಲಿ ಆಡುವ ಮೂಲಕ ತುಂಬಾ ಖುಷಿಯಿಂದ ಸಡಗರ ಸಂಭ್ರಮದೊಂದಿಗೆ ನಾಗಪಂಚಮಿಯ ಹಬ್ಬವನ್ನು ಆಚರಿಸಿದರು. ಯುವಕರು ಹಲವು ರೀತಿಯ ಜೂಜಾಟಗಳನ್ನು ಆಡುವ ಮೂಲಕ ನಾಗಪಂಚಮಿ ಹಬ್ಬವನ್ನು ಆಚರಿಸಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಈ ಕಡೆಗೆ ನೋಡ್ರಿ ಸ್ವಲ್ಪ. ಕಾಲ್ ತೆಗಿಲಿ ಅಮ್ಮ.
ನಮ್ಮ ತಮ್ಮನ ಪಾಲನ್ ನೀನು.
ಇನ್ನೊಬ್ರು ಯಾರು ಹಿಡ್ಕೋರಿ.